ಮೂಲಕ ಈ ದೇಶದಲ್ಲಿ ರಾಜಶಾಹಿ ಮತ್ತು ವಸಾಹತುಶಾಹಿ ಆಡಳಿತಕ್ಕೆ ಹಿತಶ್ರೀ ಹಾಡಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ಪ್ರಜಾಪ್ರಭುತ್ವದ ಹೊಸ ಪರ್ವವನ್ನು ಪ್ರಾರಂಭಿಸಿದ ಐತಿಹಾಸಿಕ ದಿನವಾಗಿದೆ. 1947ನೇ ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಲಭಿಸಿದರೆ, 1950 ಜನವರಿ 26ರಂದು ಸಾಮ್ರಾಜ್ಯಶಾಹಿ ಪಾಳೆಗಾರಿಕೆಯ ಕಾನೂನುಗಳನ್ನು ಕಿತ್ತೆಸೆದು ಸ್ವಾತಂತ್ರ್ಯದ ಸಮಾನತೆ ಮತ್ತು ಸಹೋದರತೆಯನ್ನು ಎತ್ತಿ ಹಿಡಿಯತಕ್ಕಂಥದ್ದು ಮತ್ತು ಕಾನೂನಿನ ಎದುರಿನಲ್ಲಿ ಎಲ್ಲರೂ ಸಮಾನರು ಎನ್ನುವ ಸರ್ವೋಚ್ಚ ಕಾನೂನಾದ ಸಂವಿಧಾನವನ್ನು ಅಳವಡಿಸಿಕೊಂಡು ದಿನವಾಗಿದೆ. ಡಾಕ್ಟರ್ BR Ambedkar ಅವರ ನೇತೃತ್ವದ ಸಂವಿಧಾನದ ಕರಡು ರಚನಾ ಸಮಿತಿ ನಿರಂತರ ಪರಿಶ್ರಮ ಮಾಡಿ ಈ ಸಂವಿಧಾನವನ್ನು ರಚಿಸಲು ಇವತ್ತು ಸುಮಾರು 2 ವರ್ಷ 11 ತಿಂಗಳು 15 ದಿನಗಳನ್ನು ತೆಗೆದುಕೊಂಡು ಜಗತ್ತಿನ ಶ್ರೇಷ್ಠ ಮತ್ತು ಅತಿ ದೊಡ್ಡ ಸಂವಿಧಾನವನ್ನು ರಚಿಸಿತು. ಈ ಸಂವಿಧಾನವನ್ನು ಸಂವಿಧಾನದ ರಚನಾ ಸಮಿತಿ ಸಮಪಾಲು, ಸರ್ವರಿಗೂ ಸಮಬಾಳನ್ನು ಒದಗಿಸುವಂತ ಶ್ರೇಷ್ಠ ಸಂವಿಧಾನವನ್ನು ರಚಿಸಿದರೆ, ಅವರ ಈ ಕೊಡುಗೆಯನ್ನು ನಾವೆಲ್ಲರೂ ಗೌರವಿಸುತ್ತಾ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ನಾವೆಲ್ಲರೂ ಕೂಡ ಕರೆಯುತ್ತೇವೆ. ನಮ್ಮ ಸಂವಿಧಾನವು ಜಾರಿಗೆ ಬಂದ ದಿನದಿಂದ ಇಂದಿನವರೆಗೆ ಈ ದೇಶದ ಚರಿತ್ರೆ ದಿನ, ಅಸಮಾನತೆ ತೊಡರುವ ದಿನ, ಭಾರತವನ್ನು ಸಂವಿಧಾನದ ಬುನಾದಿಯ ಮೇಲೆ ಕಟ್ಟುವ ಹೊಣೆಗಾರಿಕೆಯನ್ನು ಸ್ವೀಕರಿಸುವ ದಿನವಾಗಿದೆ. ಸಂವಿಧಾನದ ಆಶಯಗಳಾದಂಥ ಅಧಿಕಾರದ ಹಂಚಿಕೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಜಾತಿ ಮತ್ತು ಧರ್ಮ, ಭಾಷೆ, ಪಂಗಡಗಳ ಭೇದವಿಲ್ಲದೆ ಏಕತೆಯ ಭಾವೈಕ್ಯತೆಯನ್ನು ಭಾರತವನ್ನು ನಾವೆಲ್ಲ ಕಟ್ಟಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಸಂವಿಧಾನ ಆಶಯಗಳಾದ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯವನ್ನು ನೆಲೆಗೊಳಿಸಲು ಸುತ್ತಿರುವ ರಾಜ್ಯಗಳ ಪೈಕಿ ಕರ್ನಾಟಕ ಒಂದು ಎಂಬ ಹೆಗ್ಗಳಿಕೆಯ ಪಾತ್ರವಾಗಿದೆ. ಶಿಕ್ಷಣ, ಆರೋಗ್ಯ, ಮಹಿಳಾ ಸಬಲೀಕರಣ, ರೈತ ಕಲ್ಯಾಣ, ನೀರಾವರಿ, ಕೃಷಿ ಹಾಗೂ ಇವತ್ತು ಕೈಗಾರಿಕೆ ಎಲ್ಲ ವರ್ಗಗಳ ಮೂಲಕ ಕರ್ನಾಟಕ ದೇಶದಲ್ಲೇ ಮುಂಚೂಣಿಯಲ್ಲಿದೆ ಎಂಬುದು ನಾವೆಲ್ಲರ ಹೆಮ್ಮೆಯ ವಿಷಯವಾಗಿದೆ. ಪ್ರಾದೇಶಿಕ ಅಸಮತೋಲನೆಯನ್ನು ನಿವಾರಿಸುವ ದೃಷ್ಟಿಯಿಂದ ಈ ಭಾಗದಲ್ಲಿ ಸುಮಾರು ಎಲ್ಲರ ಹಿರಿಯರ ಹೋರಾಟದಿಂದ ಆರ್ಟಿಕಲ್ 371J ಅನ್ನು ಕಾರ್ಯರೂಪಕ್ಕೆ ತರುವ ಮುಖಾಂತರ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನು ರಚನೆ ಮಾಡಿ, ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮುಖಾಂತರ ಈ ಭಾಗದ ಯುವಕರಿಗೆ ಮತ್ತು ಅಭಿವೃದ್ಧಿಗೆ ಇವತ್ತು ಹೆಚ್ಚಿನ ಒತ್ತು ಕೊಡ್ತಕ್ಕಂಥ ಮತ್ತು ವಿಶೇಷವಾದಂಥ ಸವಲತ್ತನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸ ಮಾಡುವ ಮುಖಾಂತರ ಇವತ್ತು ಈ ಭಾಗದ ಯುವಕರಿಗೆ ಒಂದು ವರವನ್ನಾಗಿ ರೂಪಿಸ್ತಕ್ಕಂಥ ಕೆಲಸ ಆಗಿದೆ. ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಪ್ರತಿ ವರ್ಷವೂ ಕೂಡ 5,000 ಕೋಟಿ ಅನುದಾನವನ್ನು ಕೊಡುವ ಮುಖಾಂತರ ಈ ಭಾಗದ ಅಭಿವೃದ್ಧಿಯನ್ನು ಪರ್ವವನ್ನು ಪ್ರಾರಂಭಿಸಲಾಗಿದೆ. ನಮ್ಮ ಸರ್ಕಾರವು ಜನರ ಏಳಿಗೆಗಾಗಿ, ಸಂವಿಧಾನ ಆಶಯಗಳಿಗಾಗಿ ಸದಾ ಬದ್ಧವಾಗಿದೆ. ಇವತ್ತಿನ ಈ ಒಂದು ಸುಂದರ ಸಮಾರಂಭದಲ್ಲಿ ನಾನು ಹೇಳಲು ಬಯಸುತ್ತೇನೆ, ಈ ಭಾಗದ ಅಭಿವೃದ್ಧಿ.